ಅಂಗವಾಗಿ ವೇದಿಕೆ.
ಎಲ್ರಿಗೂ ಇಷ್ಟ ಆಗಬೇಕಂತ ಎಂತ ಇಲ್ಲ ಅಲ್ಲ.
ಗುಡ್ ಮಾರ್ನಿಂಗ್ ಎವ್ರಿವನ್, ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಮೇಲ್ ಬಂದು ಏನು ಮಾಡ್ತಾಯಿದ್ದೀವಿ ಅಂದರೆ, ಏನು ಮಾಡ್ತಾಯಿದ್ದೀವಿ ಗಣೇಶ್ರೀ? ನಿಮ್ಮ ಮುಖ ತೋರಿಸ್ಬೋದಾ? ಅವಳು ಮುಖ ತೊಳೆದಿಲ್ಲ, ಬ್ರಷ್ ಮಾಡಿಲ್ಲ, ತೋರಿಸ್ತೀನಿ. ನಿನ್ನ ಮುಖ ಏನು ತೋರಿಸ್ತಿಲ್ಲ ಗೈ. ಸೊ ನಾವು ಫ್ಲ್ಯಾಗ್ ಕಟ್ಟೋದಕ್ಕೆ ಬಂದಿದ್ದೀವಿ ಮೇಲ್ಗಡೆ. ಗೈಸ್, ಇವತ್ತು ನಮ್ಮ ಪಪ್ಪಾಗೆ
ದಾವಣಗೆರೆ ಜಿಲ್ಲೆಯ ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿ ಕೊಡ್ತಾ ಇದ್ದಾರೆ ನಮ್ಮ ಯಜಮಾನ್ರಿಗೆ.
ಹಾಂ ಎಸ್, ನಮ್ಮ ಪಪ್ಪಾಗೆ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇವತ್ತು ನಿಮಗೆ. ಓಕೆ, ನಮ್ಮ ಫ್ಲ್ಯಾಗು ಗಾಳಿ ಬಂದಾಗ ಆರುತ್ತೆ, ಇವಾಗ ಆರ್ತಾ ಇಲ್ಲ. I should be great. ನಮ್ಮ ಕರ್ನಾಟಕದಲ್ಲಿದ್ದಿ ಒಂದು ಶಾರ್ಟ್ ತಗೋಬೇಕಲ್ವಾ? ಗಾಳಿ ಆರೋದು ಒಂದು ಶಾರ್ಟ್ ತಗೋಬೇಕು, ಆದರೆ ಗಾಳಿ ಬರಬೇಕಲ್ಲ ಶಾರ್ಟ್ ಸಿಗೋದಕ್ಕೆ. So waiting. Guys, ಇವತ್ತಿನ ಬ್ರೇಕ್ಫಾಸ್ಟ್ ಬೆಣ್ಣೆ ದೋಸೆ ಗುರು ಕೊಟ್ಟೂರೇಶ್ವರ ಅಂತ ತರಿಸಿದ್ದೀವಿ. ಇವಾಗ ನಾವು ತಿಂಡಿ ಮಾಡ್ಕೊಂಡು ಕುತ್ಕೊಂಡ್ರೆ ಅಂದರೆ ಲೇಟ್ ಆಗಿಬಿಡುತ್ತೆ. ಸೊ ಬೇಗ ಬೇಗ ರೆಡಿಯಾಗಿ ಹೋಗ್ಬೇಕು. ಚಿಯರ್ಸ್. ಬೇಕಾ ಇಷ್ಟು ಬೇಕಾ? ಅಲ್ಲಿ ಊಟ ಹಾಕ್ತಿದ್ದೀವಿ, ಓಡ್ ಬಂದಿದ್ದಾಳೆ. ಎಲ್ಲಿ ಇವರೇ ತಿಂದು ಖಾಲಿ ಮಾಡ್ಬಿಡ್ತಾರೋ ಅಂತ. ಗೈಸ್, ರೆಡಿ ಆಗಿದ್ದೀನಿ ನಾನು. ಸೊ ಇವಾಗ ಹೋಗ್ತಾ ಇದ್ದೀನಿ. Catch you guys later. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ನಿಮಗೆ. ಓಕೆ ಗೈಸ್, ಇವಾಗ ಬಂದು ರೀಚ್ ಆಗಿದ್ದೀವಿ. Let's go.
ಹಾಗೂ ಇನ್ನೊಂದು ಶಾಲೆ.
ನನಗೆ ನನ್ನ ಸ್ಕೂಲ್ ಮೆಮೊರೀಸ್ ನೆನಪಾಗ್ತಿದೆ. ನಾನು ಬರ್ತಿದ್ದೆ ಗೊತ್ತಾ?
ಎಲ್ಲಿದ್ದೀರಾ?
ಗಳಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ಚಿತ್ರದ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳವರಿಗೆ ಗೌರವ ವಂದನೆಯನ್ನು ಸಲ್ಲಿಸಲು ಸಾಂಗೋಪಸಾಂಗವಾಗಿ ವೇದಿಕೆ ಮುಂಭಾಗಕ್ಕೆ.
ಇದು ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಈ ಎಲ್ಲಾ ತಂಡಗಳಿಗೆ ಜೋ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಆ ಶಿಕ್ಷಕರೊಡಗೂಡಿ ಅದ್ಭುತವಾಗಿ ನಿರೂಪಿಸಿದರು. ಅವರಿಗೆ ಹೃತ್ಪೂರ್ವಕ.
ಸಾಂಗಿಗೆ
ಏ, ಕೊಟ್ಟೋಗಲ್ಲಿ ಇಲ್ಲೇ.
ಇಲ್ಲ, ದುಡ್ಡು ಇಸ್ಕೊಂಡ್ಬರ್ತೇನೆ.
ಕೊಟ್ಟೋಗಲ್ಲಿ ಇಲ್ಲೇ.
ಸ್ಟ್ರಾ.
ಬರ್ಲಿ ಇಲ್ಲೇ.
ಅಲ್ಲಿ ಹೋಗ್ಯಾರ, ವಾಶ್ರೂಮಿಗೆ ಹೋಗ್ಯಾರ. ಸರಿ ಸರಿ. ಒಂಥರ ಇದೆ, ಒಂಥರ ಇದೆ. ಗೈಸ್, ಮನೆಗೆ ಹೋಗ್ತಾ ಇದ್ದೀನಿ ಆಟೋದಲ್ಲಿ ನಾನು. ಸಖತ್ ಬಿಸಿಲಿತ್ತು, ಹಂಗೆ ಆಗಿಲ್ಲ. ಸೆಕೆನೂ ಹಂಗೆ ಐತೆ. ಯಪ್ಪ ದೇವ್ರೆ, ನಮ್ಮ ದಾವಣಗೆರೆ ಯಾವಾಗಲೂ ಫುಲ್ ಹೀಟ್ ಅಲ್ವಾ ಗಾನ? Full heat. Guys, ಇವಾಗ ಮನೆಗೆ ರೀಚ್ ಆದ್ವಿ ನಾವು. ಅಯ್ಯಪ್ಪ, ಸುಸ್ತಾಗೋಯ್ತಂಗೆ. ಅಲ್ಲಿ ಜಾಗನೇ ಇಲ್ಲ ಗೈಸ್ ವಿಡಿಯೋ ಮಾಡೋಕ್ಕೆ. ನಮ್ಮ ಪಪ್ಪದ್ದು ಸನ್ಮಾನ ಮಾಡೋದು ವಿಡಿಯೋ ಮಾಡೋಣ ಅಂದ್ಕೊಂಡ್ರೆ ಬಿಡಲೇ ಇಲ್ಲ ಅವರು. ಆ ಪೊಲೀಸ್ ಅವರು ಅಡ್ಡಡ್ಡ ಸರಿ ಅಮ್ಮ ಸರಿ ಅಮ್ಮ ಅಂದ್ಕೊಂಡು ತೆಗಿಯೋಕೆ ಆಗಲಿಲ್ಲ ನನಗೆ ವಿಡಿಯೋ. ಸೊ ಕೆಳಗಡೆ ಅವ್ರ ಫ್ರೆಂಡ್ಸ್ ಬಂದ್ಬಿಟ್ಟು ಸನ್ಮಾನ ಮಾಡಿದ್ರು. ಒಬ್ಳ ಇದ್ದ ನೀನು, ಒಬ್ಳ ಇದ್ದ ಪಿಣು, ಅಯ್ಯೋ. So yeah guys, that's it. ಎಲ್ಲೋ ಅಖಿನಿ ಅಂತೆ,
ಎಲ್ಲೋ ಒಕಿನಿ ಅಂತ ಅಲ್ಲ, it's okay.
ಅಖಿನಿ Japanese food ಅಂತೆ. So ನೋಡೋಣ ನೋಡೋಣ.
We'll go, let's try some ramen, sushi, sushi, ramen
ನನಗೆ ಮೂಡಿದ್ರೆ ಗೈಸ್ ನಾನು ಹೋಗ್ತೀನಿ, ನನಗೆ ಮೂಡಿಲ್ಲ ಅಂತಂದ್ರೆ ನಾನು ನಿಜವಾಗ್ಲೂ ಹೋಗೋದಿಲ್ಲ. ಮತ್ತೆ ಬಂದು ಮತ್ತೆ ಬಂದು ಮತ್ತೆ ಬಂದು ಸುಸ್ತಾಗಿದೆ ಗೈಸ್ ನನಗೆ, ಹೇಳೋದು ಕೇಳಿಸ್ಕೊಳಲ್ಲ, ಕಿರ್ಚ್ಬೇಡ ಮೇಲೆ.
and all.
ಸುಸ್ತಾಗಿದೆ ನನಗೆ, ಹೇಳೋದು ಅರ್ಥನೇ ಮಾಡ್ಕೊಳ್ಳಲ್ಲ ಈ ಹುಡುಗಿ. ಬಾ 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 ಅಂತ ನಿಮಗೆ ತೋರಿಸ್ತೀನಿ ತಡಿ, ನಮ್ಮ ಪಪ್ಪಂಗೆ ಏನು ಕೊಟ್ಟರು ಅಂತ. ಸೈ ಬಿ ವಿ ರಾಜಶೇಖರ್ ಸನ್ಮಾನ ಗೌರವಿಸಲಾಗಿದೆ. ಸೋಯಾ ಗಾನಂದ್ ರಿಯಾಕ್ಷನ್. ಫಸ್ಟ್ ಟೈಮ್ ತಿಂತಿದ್ದಾಳೆ ಅವಳು ತಾನೇ? ಸುಶಿ ಫಸ್ಟ್ ಟೈಮ್ ತಾನೇ ನೀನು? ಹೌದಾ, ಹೆಂಗಿದೆ? ನಾನೇ ತಿಂದಿಲ್ಲ.
ನಾನು ಅಷ್ಟೇ. ಗಾನ ಇದು ಕೊಡು.
ಹ್ಞೂ ಹೇಳಿ ಹೇಳಿ ತೆಗೆಸ್ಕೊಂತಿದ್ದಾಳೆ ವಿಡಿಯೋ ವಿಡಿಯೋ ಹೇಳಿ ತೆಗೆಸ್ಕೊಂತಿದ್ದಾಳೆ.
ಗೈಸ್, ಇವಾಗ ಕೋಕೋನಟ್ ಪುಡಿಂಗ್ ತಿಂತಿದ್ದೇನೆ. Go ahead.
ನಾನು ವಿಡಿಯೋದೇ ಮಾಡಲ್ಲ. ನಂದು ಯಾರು ವಿಡಿಯೋ ಶೂಟ್ ಮಾಡೋದೇ ಇಲ್ಲ, ನಾನು ಎಲ್ರದ್ದು ಮಾಡ್ತೀನಿ.
ಹೆಂಗಿದೆ? ಮಸ್ತ್ ಐತಿ.
ಮಸ್ತ್ ಐತಾ?
ಚೆನ್ನಾಗೈತಾ?
ಚೆನ್ನಾಗೈತೆ, ಚಂದ ಐತೆ.
ಏ, ಎಕ್ಸೆಸ್ ಎಲ್ಲ ಐತಲ್ಲ?
ಗೈಸ್, ನಾವು ಸ್ಟುಡಿಯೋಗೆ ಬಂದಿದ್ದೀವಿ.
ಎಕ್ಸೆಸ್ ಎಲ್ಲ ಐತಾ?
ನನ್ನ ತಂಗಿ ಬರ್ಡೇ ಶಾಪಿಂಗ್ ಬರ್ಡೇ ಶಾಪಿಂಗ್
ಏ, ಎಲ್ಲ ಎಕ್ಸೆಸ್ ಇದು ನೋಡಿ.
ಗೈಸ್, ಸುಮ್ಮನೆ ಟೈಮ್ ಪಾಸಿಗೆ ಏನು ತಗೊಳಲ್ಲ, ಏನಿಲ್ಲ, ಸುಮ್ಮನೆ ಅಲ್ಲದಾನ ಬೋರ್ ಆಗ್ತಿರತ್ತಲ್ವ? ಏ ಹಂಗೇನಿಲ್ಲ, ನಮ್ಮ ಗಾನಶ್ರೀ ಅವ್ರದ್ದು ಬರ್ಡೇ ಬರ್ತಾ ಇದೆ. ಅವರೇ ಹೇಳ್ ಕೊಡ್ಸ್ಕೊಂತಾರೆ, ಅವರೇ ಈ ಥೀಮ್ ಬೇಕು, ಈ ಕೇಕ್ ಬೇಕು ಅಂತ ಹೇಳ್ಬಿಟ್ಟು ಅವರೇ ಕೇಕ್ ಕಟ್ ಮಾಡಿಸ್ಕೊಂತಾರೆ, ಎಲ್ಲ ಅವರೇ ಮಾಡಿಸ್ಕೊಂತಾರೆ.
ನೋ ವೇ, ನೋ ವೇ, ನಂಗೆಲ್ಲ ಯಾವತ್ತೂ ಮಾಡಿಲ್ಲ ಗೈಸ್.
ಒಬ್ಬ
ಗೈಸ್ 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 ಗೈಸ್, ಇವಾಗ ಇವಾಗಲ್ಲ, ಸೊ ಆವಾಗಲೇ ಬಂದ್ವಿ ಮನೆಗೆ. ಬಂದ ತಕ್ಷಣ ಇನ್ನೇನು, ಅಷ್ಟು ಬೆಳಗಿಂದ ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋಗಿದ್ದು? ನೈನ್ ಓ ಕ್ಲಾಕ್ ಅಂತ, ನೈನ್ ಥರ್ಟಿ ಅನ್ಸ್ತದೆ. ನೈನ್ ಥರ್ಟಿಗೆ ಹೋಗಿದ್ದು, ಮೂರು ಗಂಟೆಯಿಂದ ಹೊರ್ಗಡೆನೇ ಇದ್ದೀವಿ, ಅದು ಬಿಸಿಲಲ್ಲಿ. ಸೊ ಬಂದ ತಕ್ಷಣ ಇನ್ನೇನು ಮಾಡೋದು, ಫೇಸ್ ವಾಶ್ ಮಾಡ್ಕೊಂಡು ತಚಿ ಮಾಡೋದು. ಸೊ ಮಲ್ಕೊಂಡು ಇವಾಗ ಎದ್ದಿದ್ದೀನಿ ನಾನು. ಸೊ ಯಾ, ಇವತ್ತಿನ ಡೇ ಒಂಥರ ಪೀಸಾಗೋಯ್ತು, ಯಾವುದೇ ಥರ ಇದು ಇಲ್ದಂಗೆ ಒಂಥರ ಚೆನ್ನಾಗಿತ್ತು ಇವತ್ತಿನ ಡೇ. ಕನ್ನಡ ರಾಜ್ಯೋತ್ಸವ ನಿಮಗೆ ಹೇಳಿಲ್ಲ ಅನಿಸುತ್ತೆ ನಮ್ಮ ಪಪ್ಪಂಗೆ ಏನಕ್ಕೆ ಸನ್ಮಾನ ಮಾಡಿದ್ದು ಅಂತ. ಅಂದರೆ ಹಿಂಗೆ ಕನ್ನಡ ಪರವಾಗಿ ಸ್ವಲ್ಪ ಕೆಲಸ ಮಾಡಿದ್ದಾರೆ, ಆಮೇಲೆ ಹೋರಾಟ ಮಾಡಿದ್ದಾರೆ, ಆ ಥರ ಮಾಡಿದಾರಲ್ವ, ಸೊ ಅದನ್ನು ಗುರ್ತಿಟ್ಬಿಟ್ಟು ಸನ್ಮಾನ ಮಾಡಿದ್ದಿವತ್ತು. ಸೊ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು, ಇದನ್ನು ನಾನು ಹೇಳ್ತಾ ಇಲ್ಲ, ಅಲ್ಲಿ ಅವರೇ ಹೇಳಿದ್ದು, ಇನ್ನೂ ಹೆಚ್ಚಾಗಿ ಕೆಲಸ ಇದೇ ಥರ ಮಾಡಲಿ, ಉಳಿಸ್ಲಿ ನಮ್ಮ ಕನ್ನಡನ ಅಂತ ಹೇಳ್ಬಿಟ್ಟು. ಅವ್ರಿಗಿನ್ನೂ ಮೋಟಿವೇಶನ್, ಇನ್ಸ್ಪಿರೇಷನ್ ಅಂತ, ಸಾರಿ ಇನ್ಸ್ಪಿರೇಷನ್ ಹಾಂ ಮೋಟಿವೇಶನ್ ಚೂರು ಬರಲಿ, ಇನ್ನೂ ಜಾಸ್ತಿ ಬರಲಿ ಅಂತ, ಇವಾಗ ಆಲ್ರೆಡಿ ಇದೆ, ಇನ್ನೂ ಜಾಸ್ತಿ ಬರಲಿ ಅಂತ ಹೇಳ್ಬಿಟ್ಟು ಇದೊಂದು ಚಿಕ್ಕದಾಗಿ ಒಂದು ಸನ್ಮಾನ ಅಂತ ಹೇಳ್ಬಿಟ್ಟು ಮಾಡಿದ್ದು. ಸೊ ಯಾ, ಆಮೇಲೆ ಅಷ್ಟೇ, ಜಾಪನೀಸ್ ಫುಡ್ ತಿನ್ಕೊಂಡು ಬಂದು. It was so nice, ತುಂಬಾ ಇಷ್ಟ ಆಯಿತು ನನಗೆ.
ಅಷ್ಟೇ ಗೈಸ್, ಇವತ್ತಿನ ಡೇ ಒಂಥರ ಚೆಂದ ಇತ್ತು. ಹಿಂಗೆ ಇರ್ಬೇಕು ಡೈಲಿ, ಒಂಥರ ಬಿಸಿ ಬಿಸಿ ಬಿಸಿಯಾಗಿ ಒಂಥರ ಇಷ್ಟ. ಈ ಥರ ಹಿಂಗೆ ಸುತ್ತಾಡ್ಕೊಂಡು ಇರು ಇರು ಅಂತಂದರೆ ಇದ್ಬಿಡ್ಬೋದು. ಅಂದರೆ ಬಿಸಿಲಾಗಲ್ಲ. ನಮ್ಮ ದಾವಣಗೆರೆ ಬಿಸಿಲು ನೀವು ಕೇಳಲೇಬೇಡ್ರಿ, ಅಂಥ ಪಟ್ಟಿ ಐತೆ. ಚಳಿಗಾಲ ಇವಾಗ, ಆದರೆ ಬಿಸಿಲು. ಸೊ ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ನೀವು? Like, share, subscribe. No force. ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಆರಾಮಾಗಿ ಸ್ಕಿಪ್ ಮಾಡ್ಬೋದು, ಬೇಜಾರೇ ಇಲ್ಲ. ಎಲ್ರಿಗೂ ಇಷ್ಟ ಆಗಬೇಕಂತ ಎಂತ ಇಲ್ಲ ಅಲ್ಲ. So yeah, love you guys, bye.